ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾವಿವತ್ತು ಶಾರದಾ ಮಠ ಕ್ಷೇತ್ರದಲ್ಲಿದ್ದೀವಿ. ಬೆಳಗಿನ ಜಾವ ಒಂದು 6:45 ಆಗಿದೆ. ಮಠದ ಹತ್ರನೇ ಬಂದಿದ್ದೀವಿ. ಇನ್ನೂ ಯಾವುದು ಕೂಡ ಸ್ಟ್ರೀಟ್ ಓಪನ್ ಆಗಿಲ್ಲ ಮಾರ್ರೆ. ಇದೆಲ್ಲಿ ಅಂದರೆ ಇಲ್ಲಿ ಆ ಮಠದ ನಿವಾಸ ಅಂತ ಹೇಳ್ತಾರಲ್ಲ, ಅಲ್ಲಿ ನಮಗೆ ಸ್ಟೇಗೆಲ್ಲ ಕೊಡ್ತಾರೆ. ನಾವು ಆ ಕಡೆ ಬೇರೆ ಕಡೆ ಸ್ಟೇ ಆಗಿದ್ವಿ. ಬೆಳಗಿನ ಜಾವ ಅಂತೂ ವಾತಾವರಣ ತುಂಬಾ ಚೆನ್ನಾಗಿದೆ. ಯಾವುದು ಹಂಗೆ ಶಾಪ್ ಕೂಡ ಓಪನ್ ಆಗಿಲ್ಲ. ಬನ್ನಿ ದೇವಾಲಯಗಳಿಗೆ ಹೋಗೋಣ, ಶಾರದಾ ಮಠದೊಳಗಡೆ ಮತ್ತೆ ಸಿಗೋಣ. ಹಾಗೆ ಒಳಗಡೆ ಕ್ಯಾಮ್ರಾ ಇದೆ ಗೊತ್ತಿಲ್ಲ, ಬಟ್ ಹೋಗೋಣ ಗುರು. ಬೆಳಗಿನ ಜಾವ ನೋಡಿ ಇಲ್ಲಿ ಎಲ್ಲ ಎಲ್ಲ ಅಂಗಡಿಗಳು ಇವಾಗ ಇವಾಗ ಓಪನ್ ಆಗ್ತಾ ಇದೆ ಮಾರ್ರೆ. ವಿನಯ್ ನೋಡಿ ಇಲ್ಲಿ ಒಳ್ಳೆ ಮದುಮಗ ಥರ ಹೊರಟಿದ್ದಾನೆ. ಬೆಳಿಗ್ಗೆ ಬರೀ ಪಂಚೆ ಹೊಡಿಯೋಕ್ಕೆ ಒಂದು 20 ಗಂಟೆ ಮಾಡ್ದೆ. ಬನ್ನಿ ದೇವಾಲಯಗಳಿಗೆ ಹೋಗೋಣ, ಒಂದು ರೌಂಡ್ ನೋಡೋಣ. ಬೆಳಗಿನ ಜಾವ ಆಗಿರೋದ್ರಿಂದ ಜನ ತುಂಬ ಕಮ್ಮಿ ಇದ್ದಾರೆ. ಬೆಳಗಿನ ವಾತಾವರಣ ಅಂತೂ ಬಹಳ ಖುಷಿ ಆಗ್ತಿದೆ. ಒಳಗಡೆಯಿಂದ ನೋಡಿ ವ್ಯೂ ಹೀಗೆ ಕಾಣುತ್ತೆ ಮಾರ್ರೆ. ಶಂಕರಾಚಾರ್ಯರು ಧರ್ಮಸ್ಥಾಪನೆಗಾಗಿ ಭಾರತದ 4 ಕಡೆ ದೊಡ್ಡ ದೊಡ್ಡ ಈ ಥರ ಮಠಗಳನ್ನ ಕಟ್ಟಿದ್ದಾರೆ. ಅದರಲ್ಲಿ ನಮ್ಮ ಶೃಂಗೇರಿಯಲ್ಲಿ ಇರೋದು ಶಾರದಾ ಮಠ. ನೋಡೋಕ್ಕಂತೂ ಬಹಳ ಚೆನ್ನಾಗಿದೆ ಮಾರ್ರೆ. ಶಾರದಾ ಮಠದ ಮುಂಭಾಗ ಇದು. ಇಲ್ಲಿ ವಿಡಿಯೋ ತೆಗಿಯಂಗಿಲ್ಲ ಒಳಗಡೆ, ಹೊರಗಡೆನೂ ತೆಗಿಬೋದು. ಮಠದ ಇನ್ನು ಪಕ್ಕದಲ್ಲೇ ತುಂಗಭದ್ರಾ ನದಿ ಇದೆ. ಏನಂದರೆ ಇದ್ರ ಆ ಕಡೆ ಹೋದರೆ ನಮಗೆ ದೇವ್ರ ಮೀನುಗಳೆಲ್ಲ ಆಯ್ತು. ಅಲ್ಲಿ ಪುರಿ ಕೊಡ್ತಾ ಇದ್ರಲ್ಲ, ಜನ ತಗೊಂಡು ಪುರಿಗಳನ್ನೆಲ್ಲ ಹಾಕ್ತಾರೆ. ವಿನಯ್, ನೀನು ಫಸ್ಟ್ ಟೈಮ್ ಬರ್ತಿರೋದಾ? ಹಾಂ, ಫಸ್ಟ್ ಟೈಮಾ?
ಫಸ್ಟ್ ಟೈಮ್ ನೀ? ಫಸ್ಟ್ ಟೈಮ್ ರಾ.
ಒಂದ್ಸತಿ ಸ್ಕೂಲ್ ಟ್ರಿಪ್, ಒಂದು ಸತಿ ನಮ್ಮ ನೆಂಟವ್ರ ಜೊತೆ ಬಂದಿದ್ದೆ. ಇವತ್ತು ಇದು ಫಸ್ಟು ಫ್ರೆಂಡ್ಸ್ ಜೊತೆ ನಾವಿಬ್ಬರು ಬರ್ತಿರೋದು ಫಸ್ಟ್ ಟೈಮ್.
ನಮ್ದು ಯಾರು ದೂರ ಇಲ್ಲ.
ಇವಾಗ ಕಲ್ಲಿನ ಕೆತ್ತನೆಗಳು ನೋಡಿ ಹತ್ತಿರದಿಂದ ಹೇಗೆ ಕಾಣುತ್ತೆ ಅಂತೇಳಿ ಪೂರ್ತಿ ಡೀಟೇಲ್ ಹೆಂಗಿದೆ. ಕಲ್ಲು ಸುತ್ತ ನೋಡಿ ಅಲ್ಲೊಂದು ಮೂರ್ತಿ ಇದೆ ಅಲ್ಲ, ಪೂರ್ತಿ ಅದೇ ಮೂರ್ತಿ ಇದೆ. ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ. ತುಂಬ ಗುಡಿಗಳಿದೆ ಮರೆಯಲ್ಲಿ ದೇವಾಲಯ ಸುತ್ತ. ನೋಡಿ ಇಲ್ಲೊಂದು ದೇವಾಲಯ ಇದೆ, ಸುತ್ತ ಪೂರ್ತಿ ದೇವಾಲಯ ಇದೆ ಆಯಿತಾ. ಅಲ್ಲಿ ಹೋದರೆ ಒಳಗಡೆ ಕೂತ್ಕೋಬೋದು. ದೇವಾಲಯದ ಮುಂದ್ಗಡೆನೇ ಒಂದು ತುಂಗಭದ್ರಾ ನದಿ ಇದೆ. ಅಲ್ಲಿ ದೇವರ ಮೀನುಗಳು ನೋಡ್ಬೋದು, ಮತ್ತು ಕೆಲವೊಂದು ಲಿಂಗಗಳು, ಅದರ ಮೂರ್ತಿ ಎಲ್ಲ ಇದೆ ಆಯಿತಾ. ಚೆನ್ನಾಗಿದೆ. ಈ ಮೀನುಗಳು ಹೆಂಗೆ ಕಾಣುತ್ತೆ ಅಂದರೆ ಎಲ್ಲ ಪುರಿ ಹಾಕಿದ್ರೆ ಬಂದ್ಬಿಡುತ್ತೆ ಮಾರ್ರೆ. ಶಿವಲಿಂಗ ಇದೆ, ಮತ್ತು ನೋಡಿ ಈ ಥರ ಇದೆ, ಪೂಜೆ ಮಾಡ್ತಾರೆ ಇಲ್ಲಿ.
ಮೀನುಗಳು ಆಡ್ತಾಯಿದೆ ಮಾರ್ರೆ. ಪುರಿ ಹಾಕಿದರೆ ಬರುತ್ತೆ ಮೀನುಗಳು. ಬೆಳಗಿನ ಜಾವ ಒಂದು ಸ್ವಲ್ಪ ಬಿಸಿಲು ಬಂದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ನಿಮ್ಮಮ್ಮ ಅಂದ್ರೆ 2 kg ಐತವೆ.
2 kgನ 5 kg ಆಗ್ತದೆ. ಇದು ಕಪ್ಪೆ ಶಂಕರ ಅಂತ ಹೇಳ್ಬಿಟ್ಟು ನಾವು ಶಾಲೆಯಲ್ಲೆಲ್ಲ ನಮಗೆ ಒಂದು ಕತೆ ಬರ್ತಾಯಿತ್ತು. ಆ ಸರ್ಪ ಬಂದು ಕಪ್ಪೆಗೆ ಏನು ಆಶ್ರಯ ನೀಡ್ತಿರೋದು, ಅಂದರೆ ಆ ನೆರಳು ನೀಡ್ತಾ ಇರೋದು, ಆ ಒಂದು ಕತೆ ಕೇಳಿದ್ದೀವಲ್ಲ, ಅದರದ್ದು ಮೂರ್ತಿ ಇರೋದು. ಶಂಕರಾಚಾರ್ಯರಲ್ಲಿ ಬಂದಾಗ ಆ ಕಪ್ಪೆಗೆ ಏನು ಸರ್ಪ ನೆರಳಾಗಿ ನಿಂತಿರೋದು, ಅದನ್ನೇ ಒಂದು ವಿಗ್ರಹ ಮಾಡಿಬಿಟ್ಟಿದ್ದಾರೆ ಅಲ್ಲಿ, ಕಪ್ಪೆ ಶಂಕರ ಅಂತೇಳಿ. ಅದರ ಮುಂದ್ಗಡೆ ಒಂದು ತುಂಗಭದ್ರಾ ನದಿ ಇದೆ, ಅಲ್ಲಿ ಪೂರ್ತಿ ಮೀನು ತೋರಿಸ್ತಿದ್ದೀನಿ. ಇನ್ನು ಆ ಬ್ರಿಡ್ಜ್ ಮೇಲೆ ಒಂದು ಹೋಗ್ಬಿಟ್ರೆ ಮುಗೀತು. ಏ ಯಾವ ಶಾಲೆ ಎಲ್ಲ?
ಭೈರೇಶ್ವರ.
ಎಲ್ಲ ಇಲ್ಲಿಯವರಾ? ಮೈಸೂರಾ? ಮೈಸೂರಾ? ನಾವು ಮಡಿಕೇರಿ.
ವಿಡಿಯೋ ಪೋಸ್ಟ್ ಮಾಡ್ತೀರಾ?
ವಿಡಿಯೋ ಬಸ್ ಒಂದು 2 ದಿವಸ ಬರುತ್ತೆ ಏಟಾಗಿ. ನಿಮ್ಮ ಹೆಸರು?
ಹೆಸರು?
ಎನ್ರೂಟ್ ಕರ್ನಾಟಕ ಅಂತ ಪೇಜ್ ಇದೆ, ಅಲ್ಲಿ ಬರುತ್ತೆ, enroute KA ಅಂತೇಳಿ.
ಇನ್ಸ್ಟಾಗ್ರಾಮಲ್ಲ.
ಇನ್ಸ್ಟಾಗ್ರಾಮಲ್ಲಿ ಎನ್ರೂಟ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಾ? ಅದೇ ನೇಮ್ ಯೂಟ್ಯೂಬಲ್ಲಿದೆ, enroute KA ಅಂತೇಳಿ. ಅಲ್ಲಿ ನೀವು ಯೂಟ್ಯೂಬಲ್ಲಿ ನಿಮ್ಮ ಇಬ್ಬರದ್ದು ಫ್ರೇಮ್ ಬರುತ್ತೆ. ಯಾವ ಊರು ನಿಮ್ಮದು?
ಮೈಸೂರು.
ಮೈಸೂರು.
ಮೈಸೂರು. ನಮ್ಮದು ಮಡಿಕೇರಿ.
ಇಲ್ಲ, ಟ್ರಿಪ್.
School trip. ಓ, ನಿಮ್ಮದು ಎಲ್ಲ ಬಾಯ್ಸ್ಗಳು? ಇಲ್ಲ, ನಮ್ಮೂರು ಹುಡುಗರು. ಇದು ಬಂದು ಅಕ್ಷರಾಭ್ಯಾಸ ಮಠ ಅಂತೇಳಿ. ಇಲ್ಲಿ ಸಣ್ಣ ಮಕ್ಕಳಿಗೆ ಅಕ್ಕಿಯಲ್ಲಿ ಅಕ್ಷರನ ಅಭ್ಯಾಸ ಮಾಡ್ತಾರೆ. ಇಲ್ಲಿ ಒಂದು ಸ್ಲೇಟ್ ಕೊಡ್ತಾರೆ, ಮತ್ತು ಒಂದು ಅಕ್ಕಿಯಲ್ಲಿ ಹಾಕ್ಬಿಟ್ಟು ಬರೆಸ್ತಾರೆ. ಜಗದ್ಗುರು ಶ್ರೀ ನರಸಿಂಹ ಭಾರತಿ ಯಾಗ ಮಂಟಪ, ಇಲ್ಲಿ ಬರೆಸ್ತಾರೆ. ಇಲ್ಲಿ ಅಕ್ಷರಾಭ್ಯಾಸ ಚೆನ್ನಾಗಿರುತ್ತೆ.
ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ, ಇವಾಗ ನೆಕ್ಸ್ಟ್ ಎಲ್ಲಿ ಹೋಗ್ತೀರಾ?
ಮೈಸೂರವ್ರು ನಾವೆಲ್ಲ. ನೆಕ್ಸ್ಟ್ ಯಾವ್ದೋ ಗೊತ್ತಿಲ್ಲ, ಮುಂದೆ
ಇವತ್ತು ಬೆಳಿಗ್ಗೆನೆ ಬಂದಿರೋದು.
Jog Falls next, Jog Falls.
Jog ಫಾಲ್ಸ್ಗೆ ಹೋಗ್ತೀರಾ? ಎಲ್ಲ ಬಂದ್ರಲ್ಲ ಫ್ರೆಂಡ್ಸ್.
ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಅವನಿಗೆ ಹೇಳಿದ್ದೀನಿ ಆಯ್ತಾ, ಅವನಿಗೆ enroute KA ಅಂತ ಹೇಳಿದೆ, ಎನ್ರೂಟ್ ಕರ್ನಾಟಕ ಅಂತ. ನೀವೇ ಫಸ್ಟ್, ನಿಮ್ಮ ಫ್ರೇಮ್ ಬರುತ್ತೆ. ಸೊ ಎಲ್ಲ ಟೀಚರ್ ಬೈತಾರೆ. ಸರಿ, ಹಾಂ, enroute KA ಅಂತ ಹೇಳಿದ್ದು ಆಯ್ತಾ, ಅವನಿಗೆ ಹೇಳಿದ್ದೇನೆ. ನಿಮ್ಮ ಫ್ರೆಂಡ್ ಒಬ್ಬಿದ್ದಲ್ಲ ಅವನಿಗೆ.
Welcome to Mysuru. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ, ಹಾಗೆ ಬಾಯ್ ಬಾಯ್. ಒಂದು ಪ್ರಸಾದ ತಗೊಂಡು ಹೋಗುವ ಅಂತೇಳಿ. ಪ್ರಸಾದ ಎಲ್ಲಿ ವಿನಯ್? ವಿನಯ್ ಅಕ್ಷರಾಭ್ಯಾಸ ಹಾಕಿದ್ದಾರೆ. ಅಂದರೆ ನಾವು ಇಲ್ಲಿ ಹೇಳ್ದಲ್ಲ ಆಗಲೇ ಅಕ್ಷರಾಭ್ಯಾಸ ಮಾಡ್ತಾರೆ ಅಂತ. ಒಂದು ಸ್ಲೇಟ್ ಕೊಡ್ತಾರೆ, ಮತ್ತು ಅಲ್ಲಿ ಅಕ್ಕಿಯಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾರೆ. ಬೆಳಗ್ಗೆ 8ರಿಂದ 1ರ ತನಕ ನಡೀತದೆ. ಸ್ಲೇಟ್ ಮತ್ತು ಬಳಪವನ್ನು ಪ್ರಸಾದ ರೂಪದಲ್ಲಿ ಕೊಡಲಾಗ್ತದೆ ಅಂತ.
ಶಾರದಾಂಬೆಯ ಪ್ರಸಾದ. ಬೆಳಗಿನ ಜಾವನೇ ನಾವು ಮುಗಿಸ್ಬಿಟ್ವಿ ರೀ. ಇನ್ನು ಲೇಟ್ ಆಗಿಬಿಟ್ರೆ ಇನ್ನೂ ಲೇಟ್ ಆಗುತ್ತಲ್ವಾ. ಸೊ ಲಾಸ್ಟ್ ವ್ಯೂ ಅಂತ ನೋಡ್ಬಿಡಿ ಹೇಗಿದೆ ಅಂತೇಳಿ. ಸೊ ಇಲ್ಲಿಂದ ನೆಕ್ಸ್ಟ್ ಮಡಿಕೇರಿ, ಡೈರೆಕ್ಟ್ ಮಡಿಕೇರಿಗೆ ಹೋದರೆ ನಮ್ಮದು ಇಲ್ಲಿಗೆ ಶಿವಮೊಗ್ಗದ್ದು ಎಲ್ಲ ಟ್ರಿಪ್ ಮುಗೀತು.